ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಶ್ರೀಕೃಷ್ಣನ ಕತೆಗಳ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಕೃಷ್ಣನ ತುಂಟಾಟ ಮತ್ತು ಕೃಷ್ಣನ ಗೆಳೆಯರ ಬಳಗ ಹೇಗಿತ್ತು, ಹೀಗೆ ಇನ್ನೂ ಅನೇಕ ಕೃಷ್ಣನ ಕತೆಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕೃಷ್ಣನ ಕತೆಗಳಲ್ಲಿ ಪೃಥ್ವಿದೇವಿಯು ಕೃಷ್ಣನಿಗೆ ಕೊಟ್ಟಂಥ ದೂರಿನ ಬಗ್ಗೆ ತಿಳಿಯೋದಾದರೆ, ಬಹಳ ವರ್ಷಗಳ ಹಿಂದೆ ಪೃಥ್ವಿದೇವಿಯು ಅಂದರೆ ಭೂಮಾತೆ ರಾಕ್ಷಸರು ಹಾಗೂ ದುಷ್ಟಶಕ್ತಿಗಳ ದುಷ್ಕೃತ್ಯಗಳಿಂದ ಬಹುವಾಗಿ ನೊಂದಿದ್ದಳು. ದೈತ್ಯರು ಎಲ್ಲೆಲ್ಲೂ ವಿನಾಶ, ಅಪಾಯ ಹಾಗೂ ಹಿಂಸೆಯನ್ನು ಸೃಷ್ಟಿಸಿದರು. ಆಗ ಪೃಥ್ವಿದೇವಿಯು ಸುಮೇರು ಪರ್ವತಕ್ಕೆ ಹೋಗಿ ತನಗೆ ಸಹಾಯ ಮಾಡು ಎಂದು ಬ್ರಹ್ಮದೇವನಲ್ಲಿ ಪ್ರಾರ್ಥಿಸಿಕೊಂಡಳು. ಉಗ್ರಸೇನನ ಮಗನಾದ ದುಷ್ಟಕಂಸ ನನ್ನ ಮೇಲೆ ಭಯಭೀತಿಯನ್ನುಂಟು ಮಾಡುತ್ತಿದ್ದಾನೆ. ದೈತ್ಯರಾಜ ಅರಿಷ್ಟ, ಧೇನುಕ, ಕೇಶಿ, ಪ್ರಲಂಬ, ನರಕ, ಸುಂದ ಮತ್ತು ವನ ಮೊದಲಾದವರನ್ನು ಕೊಂಡುಕೊಂಡು ನನ್ನನ್ನು ನಾಶ ಮಾಡುತ್ತಿದ್ದಾನೆ. ದಯಮಾಡಿ ನನ್ನನ್ನು ಕಾಪಾಡು ಎಂದು ಪೃಥ್ವಿದೇವಿಯು ಬ್ರಹ್ಮದೇವನಲ್ಲಿ ಗೋಗರೆದಳು. ಬ್ರಹ್ಮದೇವ ಅವಳ ಮೊರೆ ಕೇಳಿ ಮಹಾಸಾಗರದ ಉತ್ತರ ತೀರದಲ್ಲಿರುವ ವಿಷ್ಣುದೇವನನ್ನು ಪ್ರಾರ್ಥಿಸಿದನು. ಭಗವಾನ್ ವಿಷ್ಣುವು ಅವರಿಬ್ಬರ ಮೊರೆಯನ್ನು ಆಲಿಸಿ ಅವರ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಪ್ರತ್ಯಕ್ಷನಾಗಿ ಪೃಥ್ವಿಗೆ ಹೇಳುತ್ತಾನೆ, ಓ ಪೃಥ್ವಿ, ಭಯಪಡಬೇಡ, ನಾನು ಕಂಸನನ್ನು ಕೊಲ್ಲುತ್ತೇನೆ. ನನ್ನ ಕೂದಲಿನ ಎರಡು ಎಳೆಗಳು ಕೃಷ್ಣ ಮತ್ತು ಅವನ ಅಣ್ಣ ಬಲರಾಮನಾಗಿ ಭೂಮಿಯ ಮೇಲೆ ಜನಿಸಲಿವೆ. ಅವರಿಬ್ಬರೂ ಸೇರಿ ಆ ರಾಕ್ಷಸರ ರಾಜನನ್ನು ಹಾಗೂ ಇತರ ದುಷ್ಟಶಕ್ತಿಗಳನ್ನು ಸಂಹರಿಸಲಿದ್ದಾರೆ ಎಂದು ವಿಷ್ಣುದೇವನು ನುಡಿದಾಗ ಈ ಮಾತುಗಳನ್ನು ಕೇಳಿದ ಪೃಥ್ವಿಯ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ಆಗ ಅವಳು ವಿಷ್ಣುದೇವನನ್ನು ಅನೇಕ ವಿಧಗಳಲ್ಲಿ ಪ್ರಾರ್ಥಿಸಿ ವಂದಿಸಿದಳು. ಈ ಕತೆ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.